ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಮತ್ಸ್ಯ ಪುರಾಣವು 18 ಪುರಾಣಗಳಲ್ಲಿ ಒಂದಾಗಿದ್ದು, ವಿಷ್ಣುವಿನ ಮತ್ಸ್ಯಾವತಾರದ ಕಥೆಯನ್ನು ಒಳಗೊಂಡಿದೆ. ಪ್ರಳಯದ ಸಮಯದಲ್ಲಿ ಮನು ಮತ್ತು ಸಪ್ತರ್ಷಿಗಳನ್ನು ರಕ್ಷಿಸಲು ವಿಷ್ಣುವು ಮತ್ಸ್ಯ ರೂಪದಲ್ಲಿ ಅವತರಿಸಿದ ಕಥೆಯನ್ನು ಇದು ವಿವರಿಸುತ್ತದೆ. ಈ ಪುರಾಣವು ವಿಶ್ವದ ಸೃಷ್ಟಿ, ವಿಕಾಸ ಮತ್ತು ಪ್ರಳಯದ ಬಗ್ಗೆ ವಿವರಣೆಗಳನ್ನು ನೀಡುತ್ತದೆ, ಜೊತೆಗೆ ಪ್ರಾಚೀನ ರಾಜರ ವಂಶಾವಳಿ ಮತ್ತು ಇತಿಹಾಸವನ್ನು ದಾಖಲಿಸುತ್ತದೆ. ಧರ್ಮ, ನೀತಿ, ಆಚಾರ ವಿಚಾರಗಳು ಮತ್ತು ಕರ್ತವ್ಯಗಳ ಬಗ್ಗೆ ಉಪದೇಶಗಳನ್ನು ಒಳಗೊಂಡಿರುವ ಇದು ಪವಿತ್ರ ತೀರ್ಥಕ್ಷೇತ್ರಗಳ ಮಹತ್ವ ಮತ್ತು ವಿವರಣೆಗಳನ್ನು ನೀಡುತ್ತದೆ. ದಾನದ ಮಹತ್ವ ಮತ್ತು ಪುಣ್ಯ ಕಾರ್ಯಗಳ ಬಗ್ಗೆಯೂ ಇದು ವಿವರಣೆಗಳನ್ನು ಹೊಂದಿದೆ. ಶಿವ ಮತ್ತು ಪಾರ್ವತಿಯ ಕಥೆಗಳು ಹಾಗೂ ಅವರ ಮಹತ್ವವನ್ನು ವಿವರಿಸುವ ಈ ಪುರಾಣವು ವಿಷ್ಣುವಿನ ಮಹಿಮೆ ಮತ್ತು ಅವನ ವಿವಿಧ ಅವತಾರಗಳ ಬಗ್ಗೆಯೂ ವಿವರಣೆಗಳನ್ನು ನೀಡುತ್ತದೆ. ಮತ್ಸ್ಯ ಪುರಾಣವು ಪ್ರಾಚೀನ ಭಾರತದ ಇತಿಹಾಸ, ಸಂಸ್ಕೃತಿ ಮತ್ತು ಧರ್ಮದ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ನೀಡುತ್ತದೆ ಮತ್ತು ಇದು ಹಿಂದೂ ಧರ್ಮದ ಪ್ರಮುಖ ಗ್ರಂಥಗಳಲ್ಲಿ ಒಂದಾಗಿದೆ. ಧನ್ಯವಾದಗಳು.